ಕಸದ ಗಾಡಿ ಬಂತಮ್ಮ, ಕಸದ ಗಾಡಿ ಬಂತು, ಕಸದ ಗಾಡಿ ಬಂತು ಅಂದೆ.
ಬಂತ ಅತ್ಲ ಇತ್ಲ ಬರೋಣ, ಎಷ್ಟೊತ್ತಿಗೆ ಬಂತು?
ಹ್ಞೂ
ಇಲ್ಲಿ ಬೇಗ ಬರತ್ತ, ಆ ಲೈನಿಗೆ ಹೋಗಿದ್ದಾನೆ. ಬಂದ್ರೆ ಕೊಡ್ಬೇಕು.
ಸಾಕು, ಒಂದು ಪೀಸ್ ತಿಂದೆ.
ಅಲ್ಲ, ಕುಕ್ಕರ್ ಹೋಗಿದ್ದೇನೆ.
ಹಾಂ, ಮುಟ್ಬೇಡ ಬಬ್ಲು. ಏನು ಬಾರ್ದು ಮಕ್ಕಳ. ಮೈಸೂರಲ್ಲಿ ಈ ಥರ ಓಡೋಕ್ಕಾಗಲ್ಲ, ಅಲ್ಲಿ ಆಡೋಕ್ಕಾಗಲ್ಲ, ಅಲ್ಲಿ ಮುಳ್ಳು. ಹಾಯ್, ಮುಳ್ಳಿದೆ ಬಾಬು. ಅವಳು ದಪ್ಪ ಆಗಲ್ಲಮ್ಮ.
ಮೇಲಿಂದ ಕೆಳಗೋರೆ ಒಂದೇ ತರ ನಿನ್ನ ಅತ್ತೆ.
ಅಲ್ಲ ಅತ್ತೆ, ನನ್ನ ಅತ್ತೆ ನೋಡಕ್ ಚೆನ್ನಾ ಮೇಲಿನ ಕೆಳಗೆ ಚೆನ್ನಾಗಿದ್ದಾರಮ್ಮ. ಪರ್
ಪರ್ಸನಾಲಿಟಿ ಚಂದ ಅವ್ರದ್ದು, ಮುಖ ಹಾಳು ಮಾಡಿರ್ತೀಯ ಅಷ್ಟೇ.
ಅಲ್ಲ, ಅವ್ರು ಆ ಏಜಿಗೆ ಅರವತ್ತ್ಮೂರು ಕೆ ಜಿ ಅಂತಮ್ಮ.
ಹ್ಮ್
ಆದ್ರೆ ಅವ್ರ ವೆಯ್ಟ್ ಕಮ್ಮಿನೇ ಅದು, ಅರವತ್ತ್ಮೂರು ಕೆ ಜಿ ಅವರಿಗೆ. ಹಾಂ, ಅರವತ್ತ್ಮೂರು ಮೊನ್ನೆ ಅರವತ್ತ್ಮೂರು ಅರವತ್ತೆಂಟು ಹೇಳ್ತಿದ್ರು ಅವತ್ತು ಹೋದಾಗ.
ಅರವತ್ಮೂರು ಅಂತ ಹಂಗಾರೆ ಕಡಿಮೆ.
ಅವರು ಇವಳ ಥರನೇ ಅಮ್ಮ, ಒಂಥರ ಬೆಂಡ್ ಥರನೇ, ನೋಡಕ್ಕೆ ಮಾತ್ರ ದೊಡ್ಡ ಆಳು, ಬೆಂಡ್ ಥರನೇ.
ಹ್ಮ್
ಮೊನ್ನೆ ಕಾಲು ಪೆಟ್ಟಾದಾಗ ಸ್ವಲ್ಪ ಹಿಡ್ಕ ಭಾರ ಅಂತ ಇಲ್ಲ ಅವರಿಗೆ. ಇವಳು ಹಾಗೆ ಏನು ತಿನ್ಸಿದ್ರು ದಪ್ಪ ಆಗಲ್ಲ. ಕೂಗ್ಬೇಡ ಬಾಬು, ಮತ್ತೆ ತಲೆನೋವು ಶುರು ಆಗುತ್ತೆ ಆಯ್ತಾ?
ಗೊತ್ತಾಗಬಾರ್ದು ಅವಳಿಗೆ, ಯಾರ ಹತ್ರ ಹೇಳಕ್ ಹೋಗ್ಬೇಡ. ಸಂಜೆ ಸರಿ ಸಂಜೆ ಆಯ್ತು.
ಕೂಗ್ಕೊಂಡ ಆಟಾಡ್ಬೇಡಿ, ತಲೆನೋವಾಗತ್ತೆ ಆಯ್ತಾ? ಶಾನು ಮಳೆ ಮಗಳೇ.
ಚಿತ್ತಿ.
ಓನಮ್ಮ, ಕೊಯ್ಬಾರ್ದು ಮಗನೇ, ಅದು ಕೊಯ್ತಾರ ಅದನ್ನೆಲ್ಲ. ಹಾಂ,
ಸಾನು ಬಾಬು ಬಾ ಬಾಬು.
ಕಿಂಗ್ಸ್ ಅವ್ರದ್ದೇ ಚಂದ, ಅಲ್ಲೇ ಸಿಗೋದು. ಎಲ್ಲರೂ ಇದನ್ನೇ ತಗೊಂಡು ಹೋಗ್ತಾರಂತಪ್ಪ ಕಬಾಬು.
ನಿಂಬೆ ಹಣ್ಣು ಇದೆಯಾ ಇಲ್ಲ ಮಾರ್ರೆ?
ಓ, ಲಿಂಬೆ ಹಣ್ಣು ಬೇಕಕ್ಕ.
ಅದೇ ನಿಂಬೆ ಹಣ್ಣು.
ಅಲ್ಲಿ ಫ್ರಿಜ್ಜಲ್ಲಿ ನೋಡು ಏನಾಗುತ್ತೆ. ಇಲ್ಲಾಂದ್ರೆ ಮತ್ತೊಂದು ತರಿಸ್ಬೇಕಿಲ್ಲ, ಚೆನ್ನಾಗಾಗಲ್ಲ.
ಇದೆ. ಸಾಕು. ಖಾರದ ಪುಡಿ. ಕತ್ರಿ ಅಂದರೆ ಕತ್ರಿ.
ಆ ಕತ್ರಿ ಹರಿಯಲ್ಲೇ.
ಹ್ಞೂ, ಎಷ್ಟು ಘಾಟಿದೆ ನಮ್ಮ ಖಾರದ ಪುಡಿ.
ಮೂರು ಎಷ್ಟು?
ಮೂರು ಹಾಕು ಸಾಕು ಸಾಕು.
ಸಾಕ?
ಖಾರ ಆದರೆ ತಿನ್ನಲ್ಲ.
ಅರ್ಶಿನ ಪುಡಿ ಎಷ್ಟು ಬೇಕು?
ಇನ್ನೂ ಜಾಸ್ತಿ ಹಾಕ್ತೀನಿ ನಾನು.
ನಾಗಾರ್ಜುನ ಹಾಕಿದ್ದು ಹಾಕಿ ಸ್ಟ್ರಾಂಗ್ ಇಲ್ಲ ಇಲ್ಲ ಅಲ್ಲ, ಹಾಕ್ಬೇಕಾರೆಲ್ಲ ನಾಗಾರ್ಜುನ ಅಂತಿದ್ದಾರೆ.
ಇದು ಅರ್ಶಿನ ಸ್ಟ್ರಾಂಗ್ ಇದ್ರೆ ಬೇಡ. ಹ್ಞೂ, ಸ್ವಲ್ಪ ಎಣ್ಣೆ ಹಾಕಕ್ಕ.
ಅಮ್ಮ, ನಾನು ಮ್ಯಾಗಿ ಮಾಡ್ಕೊಡು.
ಆಯಿತು. ಖಾರ ಇದೆ ನೋಡಿ, ಖಾರ ಇದೆ ನೋಡಿ, ಕಬಾಬ್ ಮಾಡಿ ಸಾಕು ಬಿಡಿ. ಅವಳಿಗೆ ಶುಂಠಿ ಫಸ್ಟ್ ರುಬ್ ಇದು ಕ್ರಷ್ ಮಾಡಾಕ್ತಿದ್ನಲ್ಲ, ಬಾಯಿಗೆ ಸಿಕ್ಕರೆ ತಿನ್ನಲ್ಲೇ. ಕತ್ರಿ ಒಂದು ಒಳ್ಳೇದು. ಅಕ್ಕ, ಸ್ವಲ್ಪ ವೈಟ್ ಪೆಪ್ಪರ್ ಕಾಲ್ ಕಳಿಸಿದ್ದೆ ತಾನೆ ನಿಮಗೆ?
ಚಿಕ್ಕಿ ಆಯ್ತು.
ಐದು ಸಲ ಆಯ್ತಾ?
ಆಯ್ತಲ್ಲ, ನಾಲ್ಕು.
ಹಾಂ, ಐದು ಸಲ ಬರೀ, ಇನ್ನೊಂದು ಸಲ ಬರೀ. ನಾನು ಇರೋ ತನಕ ಬರ್ದೇಳೆ. ಸ್ವಲ್ಪ ಸಾಕು
ಮತ್ತೆ ಬೈತಾಳೆ ಅವಳು ಕೂತ್ರೆ.
ಸಾಕ. ಒಂದೇ ಶುಂಠಿ ಬೆಳ್ಳುಳ್ಳಿ ಅದೇ
ಏ, ಒಂದು ಸಾಕಲ್ಲ, ಎರಡು ಕೆ ಜಿ ಇಲ್ಲ, ಎರಡು ಕೆ ಜಿನೂ ಅದನ್ನೇ ಮಾಡಿದ ಕಬಾಬೆ.
ಖಾಲಿ ಆಗುತ್ತೆ. ಇಲ್ಲಾಂದರೆ ಒಂದು ಕೆ ಜಿ ಅಷ್ಟೇ ಮಾಡಿ. ಸ್ವಲ್ಪ ಮೈದು ಹಾಕಕ್ಕ. ಬೇಡ ಅಂದರೆ ಒಂದು ಕೆ ಜಿ ಅಕ್ಕ.
ಹ್ಞೂ, ಬೇಡ ಅಂದರೆ ಒಂದು ಕೆ ಜಿ ಬೇರೆ ಏನಾದರೂ ಮಾಡಿ.
ಟ್ವೆಂಟಿ.
ಇಲ್ಲ, ಹಾಕು.
ಕತ್ರಿ ಇದೆಲ್ಲಿ? ಚಾಕು
ಹೇಳ್ ಬಾಬು,
ಚಾಕು ಎಲ್ಲಿ?
ಹೇಳ್ ಬಾಬು, ಇದು ನೋಡು ಮೇಲೆ.
ಹಾಕ್ಲಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು?
ಹಾಂ, ಹಾಕು. ಇಲ್ಲ,
ಹ್ಞೂ, ಹಾಕಿ ಒಂದು ಸ್ವಲ್ಪ. ಹ್ಞೂ, ಸಾಕು.
ಸಾಕ.
ಹ್ಞೂ,
ನಿಂದಾಯ್ತಾ ಮಗನೇ?
ಪುಡಿ ಸಾಕಾಗತ್ತ ನೋಡಿ ಫಸ್ಟ್.
ಹೌದಾ? ಬೈತಾನೆ ಅವನು. ಆಟ ಆ ಥರ ಬಂದ್ಬಿಡ್ತಾನೆ.
ಪುಡಿ ಸಾಕು.
ಜಾಣ ಜಾಣ.
ಇದು ಪುಡಿ ಅದರಷ್ಟು ತಿಕ್ ಬರಲ್ವೇ?
ಹ್ಞೂ, ತಿಕ್ ಬರಲ್ಲ.
ಇನ್ನು ಪುಡಿ ಇದೆ ಬೇಕಾರೆ, ಇನ್ನೊಂದು ಪ್ಯಾಕ್ ಜಾಸ್ತಿ ಹಾಕಬೇಕು.
ಸುಸ್ತಾಗ್ತಾನೆ ಸ್ವಲ್ಪ ಸುಸ್ತಾಯ್ತಾ ಮಗನೇ?
ಉಪ್ಪು
ಹ್ಞೂ, ಉಪ್ಪು ಬೇಕು. ಮತ್ತು ಅದ್ರಲ್ಲಿ ಉಪ್ಪಿರಲ್ಲ ಜಾಸ್ತಿ. ಎಸ್ ಆರ್ ಎಸ್ ಎಲ್ ಪುಡಿ ಉಪ್ಪಿರುತ್ತೇನಲ್ಲ.
ಎಷ್ಟು ಬೇಕು? ಹ್ಞೂ, ಇರುತ್ತೆ. ನೆಕ್ ನೋಡ್ಕೋಬೇಕು.
ಶುರು ಮಾಡಿಲ್ಲ ಅವಳು. ಅವನಿಗೆ ಯಾಕೆ ಹೆದರ್ಸೋದು?
ತರ್ತೀನಿ ಸರಿ.
ಅವನು ಹೋದ ಕೋಲ್ ತಗೊಂತೀನಿ ಅಂತ ಅವ್ನು ಮಾತಾಡ್ಬಿಡ ಮಗಳೇ, ಅವ್ನು ಸುಮ್ಮನೆ ಆಟ ಆಡ್ತಾನೆ.
ನಾನು
ಹಾಂ, ಇಲ್ಲಿ ಜೋಡಿಸಿದ. ಬರ್ರಿ ಬರ್ರಿ ಬರ್ರಿ, ಟ್ರೈ ಮಾಡೋಣ ಬರ್ರಿ ಬಾಬು, ಟ್ರೈ ಮಾಡೋಣ ಬರ್ರಿ.
ಮಾಡ್ಬಿಡ್ತೀನಿ.
ಹಾಂ, ಟ್ರೈ ಮಾಡಿ. ತಿಂಡಿ ಕೊಡ್ರಿ ನಂಗೆ ಒಂದು ಪ್ಲೇಟು. ಇಲ್ಲುಂಟಲ್ಲ ಪ್ಲೇಟು. ನಿಮ್ಮ ಹೋಟ್ಲಲ್ಲಿ ಏನಿತ್ತು ತಿಂಡಿ? ನಿಮ್ಮ ಹೋಟ್ಲಲ್ಲಿ ತಿಂಡಿ ಏನಿತ್ತು?
ಸಾಂಬಾರಿ ಚಪಾತಿ.
ಚಪಾತಿ ಮತ್ತೆ
ಇಡ್ಲಿ.
ಇಡ್ಲಿ, ಆಮೇಲೆ ಹಾಂ ಕಾಫಿ, ಮತ್ತೆ
ಶಿವು ಇವಳು ಬೇರೆ ಬೇರೆನೇ ಇದ್ದಾರೆ. ಗೌಡ್ರು ಹುಡುಗಿ ಶಿವು ಹಾಕ್ತಾ ಇದ್ದಾರೆ.
ಇಲ್ಲ, ಮೊನ್ನೆ ಹಾಕಿದ್ಲಲ್ಲ ಅವ್ನು ವ್ಲಾಗ್. ಹಾಂ,
ಬಟ್ ಇಲ್ಲ ನೋಡು, ಅವ್ರದ್ದು ಇದು ಸೆಲೆಬ್ರೇಷನ್ ಅಲ್ಲೆಲ್ಲ ಯಾವ್ದ್ರಲ್ಲೂ ಅವನಿಲ್ಲ. ಅವ್ನ ಮದ್ವೆದು ಇದ್ರಲ್ಲೆಲ್ಲ ಇವಳು ತಾಯಿ ನೋಡ್ಕೋಬೇಡ ಅಂತ ಇದು ಮಾಡ್ತಾಳೆ ಅದು ತಪ್ಪು.
ಏನಕ್ಕ ಗೊತ್ತು. ಹ್ಞೂ,
ದೋಸೆ ಮಾಡು.
ಒಬ್ಬನೇ ಮಗ ಇರೋದು ನಮಗೆ ಅಂತ ಅವಳು ಹೇಳ್ತಾಳೆ.
ಬಿಸಿ ಬಿಸಿ ಅಪ್ ಮೂರು ಅನ್ನ
ಅವನಿಗೆ ದುಡಿಮೆನೇ ಇರಲಿಲ್ಲಲ್ಲ.
ಈಗ ಗಾಡಿ ತಗೊಂಡಲ್ಲ.
ಹ್ಞೂ,
ಆಫರ್ ಇದೆ ನೋಡಿ.
ಹ್ಞೂ, ಚಿಕನ್ ಹಾಕಕ್ಕ.
ನೀನು ಕೈಲಿ ಹಾಕ, ಮತ್ತೆ ನಾ ಅದು ಮುಟ್ಬೇಕು.
ಅಲ್ಲ, ಎಲ್ಲಿ ಸಾಕಾಗತ್ತಾ ಅಷ್ಟಕ್ಕೆ?
ಸಾಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ಕಲ್ಸ್ಕೊ. ಮತ್ತು ಉಳ್ದಿದ್ದು ಹಂಗೆ ಡ್ರೈ ಮಾಡಿದ್ರೆ ಆಯ್ತು. ಉಪ್ಪು ಬೇಕಾ ನೋಡಿ.
ಈ ಮಸಾಲೆ ಸ್ವಲ್ಪ ಕಹಿ ಬರುತ್ತೆ ನೋಡು, ಆ ಮಸಾಲೆ ಕಹಿ ಬರಲ್ಲ. ನಮ್ಮ ಇದ್ರಲ್ಲಿ ಇಷ್ಟು ಸಣ್ಣ ಹೋಗ್ಕೊಡಲ್ಲ ನಾನು ಆಮೇಲೆ ನನ್ನ ಮನೇಲಿ.
ನಮಗೆ ನಾನು ಹೇಳೇ ಇಲ್ಲ ನೋಡಿ, ನಾವು ಓದ್ ನೋಡಿದ ತಕ್ಷಣ ಅವ್ರು ಮಾಡ್ಕೊಟ್ಬಿಡ್ತಾರೆ.
ಹ್ಞೂ,
ಕೊಟ್ರೆ ನಮಗೆ ಒಂದು ಪ್ಲೇಟ್ ತಿಂಡಿ ಕೊಡ್ರಿ.
ಇಷ್ಟೇ ಇಡ್ಸೋದು ಅನ್ಸುತ್ತೆ, ಇಷ್ಟೇ ಇಡ್ಸೋದು ಅನ್ಸುತ್ತೆ.
ಹ್ಞೂ,
ಅದೇ
ಸಾಕಲ್ಲ? ಹಾಕ್ಲಾ?
ಸಾಕಾ?
ಓಪನ್ ಓಪನ್ ಪೆನ್ಸಿಲ್ ಪೆನ್ಸಿಲ್.
ಒಂದು ಸ್ವಲ್ಪ ಇಡ್ಸು.
ಇನ್ನೊಂದು ಸ್ವಲ್ಪ ಇಳಿಸ್ದಷ್ಟು ಹಾಕು, ಇಲ್ಲ ಒಂದು ಸ್ವಲ್ಪ ಒಂದು ಸ್ವಲ್ಪ ಹಾಕು.
ಇದು ಯಾರು ತೆಗ್ದಿರೋದು ಬಾಕ್ಸು? ಯಾರ್ದ ಬಾಕ್ಸು?
ಹಾಂ, ಸಾಕು ಸಾಕು.
ಯಾರು ತೆಗ್ದಿದ್ದದು?
ಇದಿಷ್ಟು ಹಂಗೆ ಮೊಟ್ಟೆ ಜೊತೆ ಡ್ರೈ ಮಾಡಿ.
ಹಾಂ,
ಪೆಪ್ಪರ್ ಡ್ರೈ ಮಾಡ್ತಾರೆ ಚಂದ.
ಪೆಪ್ಪರ್ ಇಲ್ಲ, ನೀನು ಕೊಟ್ಟಿದ್ದ ಪೆಪ್ಪರ್ ಅದೊಂದು ನಾಲ್ಕು ಇಟ್ಕೊಂಡಿದ್ದೀನಿ ಅಷ್ಟೆ.
ಹೊಡಿತಾರ ತಾತನಿಗೆ?
ನಮ್ದು ಖಾಲಿಯಾಗಿ ಮೊನ್ನೆ ಒಂದು ಕೆ ಜಿ ತರ್ಸಿ ಪುನಃ ಖಾಲಿ.
ಅದು ನೀನು ಅಲ್ಲಂಗೆ ಅಪ್ಪನ ಯಾರೋ ತಂದಿದ್ದು ಅನ್ಸುತ್ತೆ ಅದು ಊರಲ್ಲಿ.
ಅಪ್ಪು ಅವನು ಜತಿನ ಊರಿಗೆ ಹೋಗಿದ್ನಲ್ಲ.
ಉಪ್ಪು ಸರಿ ಇದೆಯೇ?
ಹ್ಞೂ, ಬೇಕಾದ್ರೆ ನೋಡು.
ಕರ್ಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಏನು ಜಜ್ಜಾಕೋದು ಬೇಡ.
ಅರ್ಶಿನ ಸಾಕ? ಬೇಡ, ಅವಳು ತಿನ್ನಲ್ಲ. ಬೇಕಾದ್ರೆ ಹಾಕಿ ಕರ್ಬೇವು ಸೊಪ್ಪು ನಿಮ್ಮ ಇಳಿಸ್ಬೇಕಾದ್ರೆ ಹಾಕಿ ಎತ್ತದ್. ನಾನು ನಾನು ಬೆಳ್ಳುಳ್ಳಿನೂ ಅಷ್ಟೇ ಹಂಗೆ ಮಾಡೋದು.
ಸಾಕು ಬಿಡು.
ಯಾರಿಗೆ ಬೇಕು ಅವ್ರಿಗೆ ಮಾತ್ರ. ಆ ಬಾಯಿಗೆ ಸಿಕ್ಕರೆ ತಿನ್ನೋದೇ ಇಲ್ಲ ಕಣೆ ಅಕ್ಕ.
ಮತ್ತೆ ಮುರಿದೋಗುತ್ತೆ.
ಈಗ ನೋಡ್ಬೇಕಾ ಖಾರ?
ಹ್ಞೂ, ಹಂಗೆ ನೆಕ್ಕಿದ್ರೆ ಮತ್ತೆ ವಾಸನೆ ಕೂಡ.
ಒಳ್ಳೆ ಕಲ್ತಿ ನೀವು.
ಇದನ್ನೇನಿಲ್ಲ, ಎಣ್ಣೆ ಹಾಕಿ ಹುರಿಬೇಕಷ್ಟೇ. ಅವತ್ತು ನಾನು ನಾನೇನು ಹುರ್ತಿದ್ನಲ್ಲ.
ಅದೇ ಖಾರದ ಪುಡಿ.
ವೈಟ್ ಪೆಪ್ಪರ್ ಹಾಕು, ಚೆನ್ನಾಗಕ್ಕ. ನಾನು ತೊಳಿತೀನಿ ಬಿಡಕ್ಕ.
ಬೇಡ, ತೊಳಿತೀನಿ. ಅನ್ನ ಕೊಡು. ಕಬಾಬ್ ಬೇಕಾದ್ರೆ ಕಾಯಿಸ್ತೀನಿ.
ಕಿಂಗ್ಸ್ ಅವ್ರದಿದ್ರೆ
ಊಟನೂ ಹಾಕ್ಬಿಟ್ಟೆ.
ಅದು ಕಬಾಬ್ ತಿಂತ ಕೂತಿದ್ದೆ. ಲಿಂಬೆಹಣ್ಣಿಲ್ಲ.
ಇಲ್ಲಿ ನೋಡಿ, ಮಸಾಲೆ ಸಪ್ರೇಟ್ ಬಿಟ್ಕೊಂಡು
ಬಿಡ, ಅದ್ರಲ್ಲಿ ಬಿಡಲ್ಲಪ್ಪ.
ಏನೋ ಕುದಿಸಿ ಎಲ್ಲ ಇದು ಮಾಡಿದ್ದಾನೆ.
ಅವಳನ್ ಬರೀ ಯೂಸ್ ಮಾಡ್ಕೊಂಡ್ಯಾರ ಎಲ್ಲರೂ ಅಕ್ಕ.
ಹ್ಞೂ,
ಹ್ಞೂ
ಇವಳು ಕಂಪ್ಲೇಂಟ್ ಕೊಟ್ಟಾಳೆ.
ಹಾಂ,
ಮುರಿದು ತಪ್ಪಿ ಮುರಿದೆ.
ಏನು ಏನು
ತಪ್ಪಿ ಮುರಿದೆ. ತಪ್ಪಿ ಮುರಿದೆ.
ಅವಾಗ ಸಾಗರ ಬರ್ತೀನಿ, ಅವಾಗೆಲ್ಲ ಮಾಡಿ.
ಮಳೆಗಾಲ ಮುಗ್ದಿದೆ ಅಪ್ಪ, ಈಗ ಬರ್ತದೆ ಹೇಳಿ.
ಹಾಂ
ತಡೀರ, ಮಳೆ ಬರ್ತಿದೆ, ಬಟ್ಟೆ ತೆಗಿಬೇಕು. ನಿಮ್ದು ಅರ್ಜೆಂಟ್ ಮಾಡಿದ್ರಿ.
ಹ್ಞೂ
ಹೆಂಗ್ ಹೋಗೋದು ಆ ಕಡೆಯಿಂದ? ಆ ರೋಡಿಗೆ ಬರ್ಬೇಕು ಮಾರಿಗುಡಿ ಹಿಂದೆ ರೋಡಿಗೆ.
ಹ್ಞೂ ಸುವಿಧಾದ ಹತ್ರ ಬಂದು ಬರ್ಬೇಕಷ್ಟೆ.
ಇಲ್ಲೇ ಇಳ್ಕೊಂಡು ನಡ್ಕೊಂಡು ಹೋಗಿದ್ರು ಆಗೋದು.
ಅಲ್ಲ, ಇಬ್ರು ಹೆಂಗ್ ಇಟ್ಕೊಂಡು ಕರ್ಕೊಂಡು ಹೋಗೋದಕ್ಕ?
ಶಾನನ್ ಕರ್ಕೊಂಡೇ ಬರೋಣ.
ಹಾ ಹ್ಮ್
ಫೋನ್ ಮಾಡಿದ್ದೇನೆ.
ನಿನ್ ಮಗನ್ ನಗು ನಡೆ ಹೋಗೋದು.
ದೊಡ್ಡ ದೊಡ್ಡ ಮನುಷ್ಯರಂಗೆ. ಹಾ ಹಾ ನಾನೇ ಯಾವಾಗ ಬಂದ್ರು
ಮತ್ತೆ ಅಲ್ಲದು ತೂತು ಮತ್ತೆ ಅದು ಮತ್ತೆ ಅದು.
ಮನೆಗೆ
ಹಲೋ,
ಜ್ವರ ಬಂದಿದೆ ಅಂದ್ರೆ ಒಂದೇ.
ಅದಕ್ಕೆ ಹೇಳೋದು, ಅವ್ನ್ ಜೊ ಹುಷಾರಿಲ್ದಿದಾಗ ಮಾತ್ರ ನೆನಪಾಗ.
ನಾನು ಅಲ್ಲೇ ಪಾನಿಪುರಿ.
ಡಿಂಪು ಕಾಣಲ್ಲ, ಡಿಂಪು ಡಿಂಪಮ್ಮ
ಇದು
ಎಲ್ಲರೂ ತಿನ್ನಿ, ಎಲ್ಲರೂ ತಿನ್ನಿ, ಬೇಕಾದ್ರೆ ಆರ್ಡರ್ ಮಾಡೋಣ ಅಂತ. ಡಿಂಪಮ್ಮ ತಿನ್ನಿ, ಹೇಳಕ್ಕ ನೀನು.
ಡಿಂಪೋರೆ ಇದು ಪಿಂಪೋರೆ.
ಅಯ್ಯೋ ಕೆಳ ಹಾಕಂಡ ಅವನ್ ಬಬ್ಲು. ನೂಡಲ್ಸು ನೂಡಲ್ಸ್ ಬಂದಿದ್ದು ವಾಪಸ್ ಹೋಯ್ತಲ್ಲ, ಏನಕ್ಕೆ ನೂಡಲ್ಸ್ ಬಂದಿದ್ದು ವಾಪಸ್ ಹೋಯ್ತು?
ಯಾರಿಗೋ ಬೇರೆಯವ್ರಿಗೆ.